ರಿಜಿಸ್ಟ್ರೇಷನ್ಗೆ ಹೋದಾಗ ಇಂಥ ಯಾವುದೇ ಮೋಸ ಆಗೋದಿಲ್ಲ. ರಿಜಿಸ್ಟ್ರೇಷನ್ ಅಲ್ಲಿ ಮೋಸ ಆಗೋದಿಲ್ಲ. ಪರಿಹಾರವನ್ನ ತ್ವರಿತವಾಗಿ ನಾವು ಕೊಡ್ಬೋದು. ಆಧಾರ್ ಸೀಡಿಂಗ್, ಆಧಾರ್ ಮತ್ತೆ RTCಯನ್ನ ಜೋಡಣೆ ಮಾಡೋದು, ಲಿಂಕ್ ಮಾಡುವಂಥದ್ದು. ಸೊ ಪ್ರತಿ ಸರ್ವೆ ನಂಬರ್ಗೂ ಅವರ ಆಧಾರ್ ಜೋಡಣೆಯನ್ನು ಮಾಡ್ತಾ ಇದ್ದಾರೆ. ಸೊ ಇನ್ ಮುಂದೆ ಈ ರೀತಿ ಆದ್ರೆ ರಿಜಿಸ್ಟ್ರೇಷನ್ಗೆ ಹೋದಾಗ ಇಂಥ ಯಾವುದೇ ಮೋಸ ಆಗೋದಿಲ್ಲ. ರಿಜಿಸ್ಟ್ರೇಷನ್ ಅಲ್ಲಿ ಮೋಸ ಆಗೋದಿಲ್ಲ. ಪರಿಹಾರವನ್ನ ತ್ವರಿತವಾಗಿ ನಾವು ಕೊಡ್ಬೋದು. ಅದೇ ರೀತಿ ಮುಂದಿನ ಯಾವುದೇ ಒಂದು ಸಮಸ್ಯೆಗಳು ಬರದ ಹಾಗೆ ನೋಡ್ಕೊಳ್ಳೋದಕ್ಕೆ ಆಧಾರ್ ಲಿಂಕಿಂಗ್ ಅನ್ನು ಮಾಡ್ತಾ ಇದ್ದಾರೆ. ಸೊ ಇವತ್ತು ನಾವು ನಮ್ಮ ಜಿಲ್ಲೆಯಲ್ಲಿ ಎಸ್ಪೆಷಲಿ ನಮ್ಮ ಕಂದಾಯ ಇಲಾಖೆಯ ನಮ್ಮ ಸಿಬ್ಬಂದಿ ಅವರ ಅವಿರತ ಪ್ರಯತ್ನದಿಂದ ನಾವು ಇಡೀ ರಾಜ್ಯದಲ್ಲಿ ನಂಬರ್ 1 ಸ್ಥಾನದಲ್ಲಿದ್ದೀವಿ ಇವತ್ತು ಆಧಾರ್ ಜೋಡಣೆಯಲ್ಲಿ. ಎರಡನೇ ಪ್ಲೇಸಿಗೆ ಬಂದಿದ್ದೀವಿ ಸಕಾಲ ಸೇವೆಯಲ್ಲಿ. ಅದೇ ರೀತಿ ನಮ್ಮ AJSK Atalji ನಮ್ಮ ಜನಸ್ನೇಹಿ ಕೇಂದ್ರ ಏನಿದೆ, ಆ ಸರ್ವಿಸಸ್ ಅನ್ನು ಸಹ ನಾವು ಸರ್ಟಿಫಿಕೇಟ್ಸ್ ಅನ್ನ ಕೊಡ್ತೀವಿ. ಸುಮಾರು ಸರ್ಟಿಫಿಕೇಟ್ಸ್ ಅನ್ನ ಹಂಚುತ್ತೀವಿ. ಅದನ್ನ ತ್ವರಿತವಾಗಿ ಮಾಡ್ತಾ ಅದರಲ್ಲಿಯೂ ಸಹ ನಾವು 30ನೇ ಪ್ಲೇಸ್ ಅಲ್ಲಿ ಇದ್ವಿ. ಇವತ್ತು ನಾವು ಎರಡನೇ ಪ್ಲೇಸ್ ಅಲ್ಲಿ ಇದ್ದೀವಿ ಈ ಅಟಲ್ಜಿ ಜನಸ್ನೇಹಿ ಕೇಂದ್ರ. ಹಾಗೆ ಆಧಾರ್ ಸೀಡಿಂಗ್ ಅನ್ನ ಮಾಡ್ತಾ ಇದ್ದೀವಿ. ಇವತ್ತು ನೀವು ನೋಡಿರ್ಬೋದು, ತುಂಬಾ ಸಮಸ್ಯೆ ಆಗ್ತಾ ಇದೆ. ಯಾರ್ದೋ ಜಮೀನು ಯಾರೋ ರಿಜಿಸ್ಟ್ರೇಷನ್ ಮಾಡಿಸ್ಕೊಬಿಡ್ತಾರೆ, ಗೊತ್ತೇ ಆಗೋದಿಲ್ಲ, ಮೋಸ ಮಾಡ್ತಾರೆ. ಸೊ ಈ RTC ಮಾಡಿಸ್ಕೊಳ್ಳುವಂತ ಒಂದು RTCಗೆ ಇನ್ಮೇಲೆ ನಾವು ಈ ಫ್ರೂಟ್ಸ್ ಐಡಿಯಲ್ಲಿ ತಂದ್ವಿ. ಮೊದಲು ಫ್ರೂಟ್ಸ್ ಐಡಿ ಅಂದ್ರೆ ಆಧಾರನ್ನ ಸೀಡ್ ಮಾಡಿ ಯಾವುದೇ ಪರಿಹಾರವನ್ನ ನಾವು ಮಧ್ಯವರ್ತಿಗಳ ಮೂಲಕ ಯಾವುದೇ ಕೆಲಸ ಆಗ್ಬಾರ್ದು, ನೇರವಾಗಿ ಆಧಾರ್ ಸೀಡಿಂಗ್ ಮಾಡಿ ಆಧಾರ್ ಪೇಮೆಂಟ್ ಅನ್ನ ಮಾಡಬೇಕು ಅಂತ ಫ್ರೂಟ್ಸ್ ಅಲ್ಲಿ ಮಾಡಿದ್ವಿ. ಮೊನ್ನೆ ಸುಮಾರು ನಾವು 10 ಕೋಟಿಯಷ್ಟು ಪರಿಹಾರವನ್ನ ಆಧಾರ್ ಬೇಸ್ಡ್ ಪೇಮೆಂಟ್ ಅನ್ನ ಮಾಡಿದ್ವಿ. ಇಲ್ಲಿಯೂ ಸಹ ಕೆಲವು ನ್ಯೂನತೆಗಳು ಕಂಡು ಬರ್ತಾ ಇತ್ತು ನಮಗೆ. ಯಾಕಂದ್ರೆ ಯಾರ್ದೋ RTC ಇರುತ್ತೋ, ಯಾರೋ ಆಧಾರನ್ನ ಸೀಡ್ ಮಾಡ್ಕೊಳ್ತಾರೆ. ಆದ್ರಿಂದ ಈಗ ನಮ್ಮಲ್ಲಿ ಇಡೀ ರಾಜ್ಯಾದ್ಯಂತ ಈ ಒಂದು ಅಭಿಯಾನ ಪ್ರಾರಂಭ ಮಾಡಿದ್ದಾರೆ. ಆಧಾರ್ ಸೀಡಿಂಗ್, ಆಧಾರ್ ಮತ್ತೆ RTCಯನ್ನ ಜೋಡಣೆ ಮಾಡೋದು, ಲಿಂಕ್ ಮಾಡುವಂಥದ್ದು. ಸೊ ಪ್ರತಿ ಸರ್ವೆ ನಂಬರ್ಗೂ ಅವರ ಆಧಾರ್ ಜೋಡಣೆಯನ್ನು ಮಾಡ್ತಾ ಇದ್ದಾರೆ. ಸೊ ಇನ್ ಮುಂದೆ ಈ ರೀತಿ ಆದ್ರೆ ರಿಜಿಸ್ಟ್ರೇಷನ್ಗೆ ಹೋದಾಗ ಇಂಥ ಯಾವುದೇ ಮೋಸ ಆಗೋದಿಲ್ಲ. ರಿಜಿಸ್ಟ್ರೇಷನ್ ಅಲ್ಲಿ ಮೋಸ ಆಗೋದಿಲ್ಲ. ಪರಿಹಾರವನ್ನ ತ್ವರಿತವಾಗಿ ನಾವು ಕೊಡ್ಬೋದು. ಅದೇ ರೀತಿ ಮುಂದಿನ ಯಾವುದೇ ಒಂದು ಸಮಸ್ಯೆಗಳು ಬರದ ಹಾಗೆ ನೋಡ್ಕೊಳ್ಳೋದಕ್ಕೆ ಆಧಾರ್ ಲಿಂಕಿಂಗ್ ಅನ್ನು ಮಾಡ್ತಾ ಇದ್ದಾರೆ. ಸೊ ಇವತ್ತು ನಾವು ನಮ್ಮ ಜಿಲ್ಲೆಯಲ್ಲಿ ಎಸ್ಪೆಷಲಿ ನಮ್ಮ ಕಂದಾಯ ಇಲಾಖೆಯ ನಮ್ಮ ಸಿಬ್ಬಂದಿ ಅವರ ಅವಿರತ ಪ್ರಯತ್ನದಿಂದ ನಾವು ಇಡೀ ರಾಜ್ಯದಲ್ಲಿ ನಂಬರ್ 1 ಸ್ಥಾನದಲ್ಲಿದ್ದೀವಿ ಇವತ್ತು ಆಧಾರ್ ಜೋಡಣೆಯಲ್ಲಿ. ಅದೇ ರೀತಿ ನಮ್ಮ ಸರ್ಕಾರಿ ಜಾಗಗಳಿದಾವೆ. ಸೊ ನಾನು ಬೆಳಿಗ್ಗೆ ಆದ್ರೆ ನನಗೆ ಫೋನ್ ಬರೋದು, ಸರ್ ಇಲ್ಲಿ ಒತ್ತುವರಿ ಮಾಡ್ತಾ ಇದ್ದಾರೆ, ಸರ್ ಇಲ್ಲಿ ಜಾಗ ದಾರಿ ಬಿಟ್ಟಿಲ್ಲ, ಸರ್ ಇಲ್ಲಿ ಕೆರೆಯಲ್ಲಿ ಮಣ್ಣು ಹೊಡಿತಾ ಇದ್ದಾರೆ. ಸೊ ಯಾವ ಜಾಗ ಯಾರ ಜಾಗ ಇದು ಗೊತ್ತೇ ಆಗೋದಿಲ್ಲ. ಸೊ ಆದ್ರಿಂದ ಈಗ ನಾವು ಎಲ್ಲ ಸರ್ಕಾರಿ ಜಾಗಗಳನ್ನ ಲ್ಯಾಂಡ್ ಏನಿದೆ ಗೌರ್ಮೆಂಟ್ ಲ್ಯಾಂಡ್ ಅನ್ನ ಜಿಯೋ ಫೆನ್ಸಿಂಗ್ ಅಂತ ಮಾಡ್ತಾ ಇದೀವಿ. ಸೊ ನಾವು ಮೊಬೈಲ್ ಅನ್ನ ತೆಗೆದುಕೊಂಡೋಗಿ ನಮ್ಮ ವಿಲೇಜ್ ಅಕೌಂಟೆಂಟ್ ಆ ಜಾಗದಲ್ಲೇ ನಿಂತ್ಬಿಟ್ಟು ಅದರ ಬೌಂಡ್ರಿಯನ್ನ ಫಿಕ್ಸ್ ಮಾಡಿ, ಸೊ ಅದು ಒತ್ತುವರಿ ಆಗಿದೆಯೋ ಇಲ್ವೋ ಎನ್ನುವುದನ್ನ ಗೂಗಲ್ ಮ್ಯಾಪ್ ಅನ್ನ ಕ್ಯಾಪ್ಚರ್ ಮಾಡ್ತಾರೆ, ಅದನ್ನ ಅಪ್ಲೋಡ್ ಮಾಡ್ತಾರೆ. ಸೊ ಪ್ರತಿ 3 ತಿಂಗಳಿಗೊಮ್ಮೆ ನಮ್ಮ 3 ತಿಂಗಳು ರೆಗ್ಯುಲರ್ ಇಂಟರ್ವಲ್ ಅಲ್ಲಿ, ಅಂದ್ರೆ ಮಿನಿಮಮ್ ಒಂದ್ಸಾರಿ 3 ತಿಂಗಳಲ್ಲಿ ಹೋಗ್ಬೇಕು, ಮಧ್ಯದಲ್ಲೂ ಸಹ ಹೋಗ್ತಾರೆ. ಅಂತ ಸಂದರ್ಭದಲ್ಲಿ ಹೋಗಿ ಅಲ್ಲಿ ಎನ್ಕ್ರೋಚ್ ಆಗಿದೆ ಇಲ್ವಾ ಸರ್ಕಾರಿ ಜಾಗ ಅನ್ನೋದನ್ನ ಸಹ ಕಂಡುಹಿಡಿತಾರೆ. ಸೊ ಇಂಥ ಒಂದು ಆಪ್ ಅನ್ನ ಬಿಟ್ಟಿದ್ದಾರೆ. ಅದರಲ್ಲೂ ಸಹ ನಮ್ಮ ಕೋಲಾರ ಜಿಲ್ಲೆ ನಂಬರ್ 1 ಸ್ಥಾನದಲ್ಲಿದೆ ಇಡೀ ರಾಜ್ಯ. ಸೊ ಹೀಗೆ ನಾವಿವತ್ತು ಎಲ್ಲ ಕಂದಾಯ ಇಲಾಖೆಯಲ್ಲಿ ಒಂದು ಗಣಕೀಕರಣವನ್ನ ಪ್ರಾರಂಭ ಮಾಡಿದ್ದೀವಿ. ನಮ್ಮ ಕೋಲಾರ ಜಿಲ್ಲೆಯಲ್ಲಿ ಪ್ರಾರಂಭ. ನಾನು ಯಾವ್ದಾದ್ರು ತಾಲೂಕು ಕಚೇರಿಗೆ ಹೋದ್ರೆ ನಮ್ಮ ಸಾರ್ವಜನಿಕರು ನಿಂತಿರ್ತಾರೆ, ಸರ್ ನಾನು ಇಷ್ಟು ತಿಂಗಳಿಂದ ಓಡಾಡ್ತಾ ಇದ್ದೀನಿ, ಅಲಿತಾ ಇದ್ದೀನಿ, ರೆಕಾರ್ಡ್ ಕೊಡ್ತಾ ಇಲ್ಲ, ಫೈಲ್ ಸಿಗ್ತಾ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ನಾವು ಕೊಟ್ಟಿದ್ದು ಪೇಪರನ್ನೇ ಹರಿದಾಕಿರ್ತಾರೆ. ಸೊ ಇಂಥ ಒಂದು ಕಂಪ್ಲೇಂಟ್ಗಳು ಬರ್ತಾ ಇತ್ತು. ಈಗ ನಾವು ಈ ಒಂದು ರೆಕಾರ್ಡ್ ರೂಮ್ ಅನ್ನ ಅಪ್ಡೇಷನ್ ಮಾಡ್ತಾ ಇದ್ವಿ, ಗಣಕೀಕರಣ ಮಾಡ್ತಾ ಇದ್ವಿ. ಸೊ ಅದರಿಂದ ಏನಾಗುತ್ತೆ, ತ್ವರಿತವಾಗಿ ನಿಮ್ಗೆ ಯಾವ ರೀತಿ RTC ಇವತ್ತು ಸಿಗ್ತಾ ಇದೆ, ಆ ರೀತಿ ನಿಮ್ಮ ಎಂಟೈರ್ ಫೈಲ್ ನಿಮ್ ಕೈಗೆ ಸಿಗ್ಬೇಕು ಅಂತ ಒಂದು ಕೆಲಸವನ್ನ ಈಗ ಸ್ಕ್ಯಾನಿಂಗ್ ನಡೀತಾ ಇದೆ, ಕ್ಯಾಟ್ಲಾಗಿಂಗ್ ಮಾಡ್ತಾ ಇದೀವಿ, ಡಿಜಿಟೈಸ್ ಮಾಡ್ತೀವಿ. ಮುಂದಿನ ದಿನಗಳಲ್ಲಿ ಫಿಂಗರ್ ಟಿಪ್ಸ್ ಅಲ್ಲಿ ನಿಮ್ಗೆ ಆ ಕಡತ ಸಿಗ್ಬೇಕು ಅಂತ ಒಂದು ವ್ಯವಸ್ಥೆಯನ್ನ ನಮ್ಮ ಜಿಲ್ಲೆಯಲ್ಲಿ ನಾವು ಮಾಡ್ತಾ ಇದ್ದೀವಿ. ಸೊ ಈಗ ಕೋಲಾರ ಪ್ರಾರಂಭ ಮಾಡಿ ಮುಂದಿನ ದಿನಗಳಲ್ಲಿ ಎಲ್ಲಾ ತಾಲೂಕು ಆಫೀಸ್ಗಳನ್ನ ಗಣಕೀಕರಣ ಮಾಡಿ ನಾವು ಈ ಒಂದು ಉತ್ತಮವಾದಂತ ಸೇವೆಯನ್ನ ಕೊಡೋದ್ರಲ್ಲಿ ನಾವು ಸಹ ಭಾಗಿಯಾಗ್ತೀವಿ ಅಂತ ಹೇಳ್ತಾ, ಸೊ ಈಗಾಗಲೇ.